ಕಾಲ ಬದಲಾಗುತ್ತೆ ನಿಜ, ಆದರೆ ನೆನಪುಗಳು ಬದಲಾಗೋಕ್ಕೆ ಸಾಧ್ಯನಾ? ನಾನೇ ಜೀವ ಅಂದ್ಕೊಂಡಿರೋ ಹುಡುಗಿಗೆ ಮೋಸ ಮಾಡಿಬಿಟ್ಟೆ ಅನ್ನೋದು ಗಿಲ್ಟ್ ಕಾಡ್ತಾ ಇದೆ ಬ್ರೋ. ಈ ಹುಡುಗಿರು ಯಾಕೆ ಹಿಂಗೆ? ನಮ್ಮನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸಿ ಬೇರೆಯವ್ರನ್ನ ಮದುವೆಯಾಗಿ ತಮ್ಮ ಕ್ಯಾರೆಕ್ಟರ್ನ ಕೊಲೆ ಮಾಡಿ ಫೇಕಾಗಿ ಬದುಕ್ತಾರೆ. ನಾವು ಹುಡುಗರು ದಡ್ರು, ಹುಡುಗಿನ ಅವ್ರ ಪ್ರೀತಿನ ಅವ್ರ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ದೆ ಬ್ರೇಕಪ್ ಅಂದ ಕೂಡಲೇ ಗಡ್ಡ ಬಿಟ್ಕೊಂಡು ಕೈಲಿ ಬಾಟ್ಲ್ ಹಿಡ್ಕೋತೀವಿ. ನೋಡ್ಗುರು, ಪ್ರೀತಿ ಅಂದರೆ ಜೊತೆಗಿರೋದಲ್ಲ, ಅವಳು ನಮ್ಮ ಜೊತೆ ಇಲ್ಲ ಅಂದರೂ ಅವಳು ಖುಷಿಯಾಗಿರಲಿ ಅಂತ ಬಯಸೋದು.